ಅಭಿವೃದ್ಧಿ ಆಗ್ತಾ ಇದೆ. ಅಭಿವೃದ್ಧಿ ಆಗೋ ಕಡೆ ಅಭಿವೃದ್ಧಿ ಆಯ್ತಾನೇ ಇದೆ. ಆಗದೆ ಆದವರು ಮತ್ತು ವಿರೋಧ ಪಕ್ಷದವರು ಇದನ್ನು ವಿರೋಧ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ ಪಕ್ಷದಿಂದ ಬಡವ್ರಿಗೆ ತುಂಬ ಅನುಕೂಲ ಆಗಿದೆ. ಬೆಲೆ ಏರಿಕೆ ಏನೂ ಆಗಿಲ್ಲ. ಇವಾಗ ಆಗಿರೋದು ಯಾವುದಕ್ಕೆ? ಮದ್ಯ ಇವಾಗ ಕುಡಿಯೋರಿಗೆ, ಕುಡಿಯೋ ಇದಕ್ಕೆ ಸ್ವಲ್ಪ ಜಾಸ್ತಿ ಆಗೈತೆ, ಇಲ್ಲ ಅಂತಲ್ಲ. ಆಗಿದ್ರೆ ಅವರು ಎಷ್ಟೇ ಜಾಸ್ತಿ ಕುಡಿಯೋರು ಸ್ವಲ್ಪ ಕಮ್ಮಿ ಕುಡಿತಾರೆ, ಐತೆ. ಇವಾಗ ಭೂ ಕಂದಾಯ ಇದ್ರದ್ದು ಸ್ವಲ್ಪ ಜಾಸ್ತಿ ಆಗಿದೆ, ಇಲ್ಲ ಅಂತಲ್ಲ. ಅದು ದುಡ್ಡಿರೋರಿಗೆ ಹೊರೆ ಆಯ್ತಿದೆ, ದುಡ್ಡಿಲ್ದೇದವ್ರಿಗೆ ಸ್ವಲ್ಪ ಅನುಕೂಲ ಆಗುತ್ತೆ. ಅದು ಇವಾಗ ರಿಜಿಸ್ಟ್ರೇಷನ್ ಫೀಸು ಇವೆಲ್ಲ ಸ್ವಲ್ಪ ಜಾಸ್ತಿ ಆಗೈತೆ, ಇಲ್ಲ ಅಂತಲ್ಲ. ಅದನ್ನು ತೆಗ್ದು ಬಡವ್ರಿಗೋಸ್ಕರ ಯೂಸ್ ಮಾಡ್ತಾಯಿದ್ದಾರೆ ಆ ದುಡ್ಡನ್ನು. ದುಡ್ಡಿರೋರು ತಾನೇ ಮನೆ ತಗೊಳ್ಳೋದು. ಟ್ಯಾಕ್ಸ್ ಹಾಕಿದ್ರು ಹಾಕ್ಲಿ ಬಿಡಿ, ಅದು ಬಡವ್ರಿಗೆ ಯೂಸ್ ಆಗಲಿ. ದುಡ್ಡಿರೋರ್ ಕಿತ್ಕೊಂಡು ದುಡ್ಡು ಇಲ್ಲದವ್ರಿಗೆ ಅನುಕೂಲ ಆಗುತ್ತೆ ಅಲ್ವಾ? ಅದಕ್ಕೋಸ್ಕರ ಸಿದ್ದರಾಮಯ್ಯನವರು ಇರಬೇಕು. ಅವ್ರಿಗೆ ಶಾಸಕರ ಬೆಂಬಲ ಎಲ್ಲ ಚೆನ್ನಾಗಿದೆ ವಿಧಾನಸೌಧದಲ್ಲಿ, ಐತೆ. ಮುಂದೆ ಮುಂದುವರಿತಾರೆ ಅನ್ನೋದು ನಮಗೆ ಗ್ಯಾರಂಟಿ ಇದೆ. 5 ವರ್ಷನೂ ಅವರೇ ಪೂರೈಸ್ತಾರೆ ಅನ್ನೋ ಗ್ಯಾರಂಟಿ ಇದೆ, ನಂಬಿಕೆನೂ ಇದೆ. ಅಷ್ಟು ಶಾಸಕರ ಬೆಂಬಲ ಅವ್ರಿಗಿದೆ.